ಡೆಂಗ್ಯೂ ರೋಗದಿಂದ ಜಾಗೃತರಾಗಿರಿ ಡಾಕ್ಟರ್ ಮಹದೇವ್. ಡೆಂಗ್ಯೂ ರೋಗ ಮಾರಕವಾದ ಕಾಯಿಲೆ. ಜ್ವರ ಬಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಿರಿ ಎಂದು ಕೆಎಲ್ಇ ವೈದ್ಯ ಡಾಕ್ಟರ್ ಮಹಾದೇವ್ ಪ್ರಭು ಹೇಳಿದರು. ಭಾನುವಾರ ಸಂಜೆ ಕೆಎಲ್ಇ ವೇಣುಧ್ವನಿಯ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಡೆಂಗ್ಯೂವಿನ ಲಕ್ಷಣ ಜ್ವರ, ಬೆಳಗ್ಗೆ ಹಲ್ಲು ಉಜ್ಜುವಾಗ ರಕ್ತಸ್ರಾವ ಆಗುವುದು ಸೇರಿದಂತೆ ಹಲವು ಲಕ್ಷಣ ಕಾಣಬಹುದು. ಡೆಂಗ್ಯೂ ನಿರ್ಲಕ್ಷ್ಯ ಮಾಡಬೇಡಿ ಎಂದರು. ವರದಿ Vittal Bhajantri, U K first news, Belagavi.
ಮಾಡ್ತಾರೆ. ಲಕ್ಷಣಗಳ ಬಗ್ಗೆ ಡಿಸ್ಕಸ್ ಮಾಡಿ ಅಂಡ್ ಅದರ ತೀವ್ರತೆ.
ಈಗ ಡೆಂಗಿ ಬಗ್ಗೆ ಹೇಳಿದ್ರೆ there are three types of infection ಅಂತ ನಾವು ಹೇಳ್ತೀವಿ. ಒಂದು ಡೆಂಗಿ ಫೀವರ್, ಎರಡನೇದು ಡೆಂಗಿ ಹೆಮರೇಜಿಕ್ ಫೀವರ್, ಮೂರನೇದು dengue shock syndrome. Okay, so these are stages. ಈಗ ಡೆಂಗಿ ಫೀವರ್ ಅಂತ ನಾವು ಏನ್ ಹೇಳ್ತೀವಲ್ಲ, ಅದು ಎಲ್ಲಕ್ಕಿಂತ ಮೈಲ್ಡ್ ಇನ್ಫೆಕ್ಷನ್. ಅದರಲ್ಲಿ ಬರ ಬರೀ ಜ್ವರ ಬರೋದು, ನೀವು ಹೆಂಗ್ ಹೇಳಿದಾರಲ್ಲ, ಅಂದ್ರೆ ಯೂಶುವಲಿ ವೈರಲ್ ಫೀವರ್ಸ್ ನಲ್ಲಿ ಹೆಂಗ್ ಬರುತ್ತೆ ಹಂಗೆ ಇರುತ್ತೆ. ಬಾಡಿ ಏಕ್ ಇರೋದು, ತೀವ್ರ ಬಾಡಿ ಏಕ್ ಇರುತ್ತೆ, ಬ್ರೇಕ್ ಬ್ಯಾಕ್ ಬ್ರೇಕ್ ಫೀವರ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಮೈಕೈ ನೋಸುದು, ಬೆನ್ನು ನೋಸುದು, ಆಮೇಲೆ ಜ್ವರ ಬರುದು, ಇದೆ ಎಲ್ಲ ಇರುತ್ತೆ. That is called dengue fever. ಇದು ತನ್ನಿಂತಾನೇ it is resolved by itself within say three to four days. It is usually resolved by itself. ಎರಡನೇದು dengue haemorrhagic fever, dengue haemorrhagic fever ಅಂತ ನಾವು ಹೇಳ್ತೀವಿ. ಡೆಂಗಿ ಹೆಮರೇಜಿಕ್ ಫೀವರ್ ಅಂದ್ರೆ ಈಗ ನಾವೇನ್ ಮಾತಾಡ್ತಾ ಇದೀವಲ್ಲ, ಪ್ಲೇಟ್ಲೆಟ್ಸ್ ಕಡಿಮೆ ಆಗುತ್ತೆ. ಅಂದ್ರೆ ಪ್ಲೇಟ್ಲೆಟ್ಸ್ ಕಡಿಮೆ ಆದಾಗ ಪ್ಲೇಟ್ಲೆಟ್ಸ್ ಕೆಲಸ ಏನಿರುತ್ತೆ, ರಕ್ತವಾಹಿನಿಯಲ್ಲಿ ಬ್ಲೀಡಿಂಗ್ ಆಗಬಾರ್ದಂತ ಅದನ್ನ ಕ್ಲಾಟ್ ಫಾರ್ಮ್ ಮಾಡಿ ಸ್ಟಾಪ್ ಮಾಡುತ್ತೆ ಪ್ಲೇಟ್ಲೆಟ್ಸ್. ಈಗ ಪ್ಲೇಟ್ಲಿ ಪ್ಲೇಟ್ಲೆಟ್ಸ್ ಕಡಿಮೆ ಆದಾಗ ಬ್ಲೀಡಿಂಗ್ ಆಗ್ಬಹುದು. ಆ ಬ್ಲೀಡಿಂಗ್ ಅನ್ನ ತಡಿಬೇಕಂದ್ರೆ ನಾವು ಪ್ಲೇಟ್ಲೆಟ್ಸ್ ಕೊಡ್ತೀವಿ. ಆದ್ರೆ ಇಲ್ಲಿ ನೀವು ತಿಳ್ಕೋಬೇಕು, lot of people are creating panics, lot of doctors also sometimes we are guilty of creating panic. ಆದ್ರೆ ಇಪ್ಪತ್ತೈದು ಸಾವಿರ ತನಕ ಹೋಗೋ ತನಕ ನಾವು ಯೂಶುವಲಿ ಆ ಪ್ಲೇಟ್ಲೆಟ್ಸ್ ಅನ್ನ ನಾವು ಕೊಡೋದಿಲ್ಲ. There are only two indications for giving platelets. ಒಂದು, ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಪ್ಲೇಟ್ಲೆಟ್ಸ್ ಆಗಿದ್ರೆ, ಎರಡನೇದ್ದು ಬ್ಲೀಡಿಂಗ್ ಸ್ಟಾರ್ಟ್ ಆಗಿದ್ರೆ. ಈಗ ನೀವು ಕೇಳ್ತೀರಿ ಬ್ಲೀಡಿಂಗ್ ಬ್ಲೀಡಿಂಗ್ ಎಲ್ಲೆಲ್ಲ ಆಗ್ಬೋದು ಅಂತ.
Yes.
So bleeding can be in the ಕರಳಲ್ಲಿ, bleeding can be more prominent. ಅದು ಹೆಂಗ್ ಗೊತ್ತಾಗ್ತದೆ ಅಂದ್ರೆ, ಮರನೇ ದಿವಸ ದಿವಸ ಸಂಡಾಸ್ ಏನಾಗುತ್ತಲ್ಲ, ಅದು ಕರ್ಗಾಗುತ್ತೆ, ಬ್ಲ್ಯಾಕಿಶ್ ಸ್ಟೂಲ್ಸ್.
ಹ್ಮ್
ಓಕೆ, ಆಮೇಲೆ ಕೆಲವು ಸಲ ಬ್ರಷ್ ಮಾಡುವಾಗ ಬ್ಲೀಡಿಂಗ್ ಆಗಬಹುದು ಹಲ್ಲಿನಲ್ಲಿ. So these are the sites for bleeding. ಆಮೇಲೆ ತ್ವಚೆ ಮೇಲೆ ರೆಡಿಶ್ ಸ್ಪಾಟ್ಸ್ ಕಾಣಬಹುದು. So these are all signs of bleeding because of platelets. ಅದನ್ನ ನಾವು ಐಡೆಂಟಿಫೈ ಮಾಡಬೇಕು. ಬಹಳಷ್ಟು ಸಲ ನಾವು ಪೇಷಂಟ್ಸ್ ಕೇಳ್ತೀವಿ, ಸಂಡಾಸ್ ಬಣ್ಣ ಯಾವ್ದಿತ್ತಂತ, ನಾನು ನೋಡೇ ಇಲ್ಲ ಅಂತ ಹೇಳ್ತಾರೆ. So you have to be cautious while you are having fever. ಇವೆಲ್ಲ ಸೈನ್ಸ್ ಅನ್ನ ನೀವು ನೋಡಬೇಕು. So this is dengue haemorrhagic fever. ಮೂರನೇದು ಮತ್ತು ಎಲ್ಲಕ್ಕಿಂತ ತೀವ್ರವಾಗಿದ್ದು ಅಂದ್ರೆ which can cause death is usually dengue shock syndrome.
Dengue shock syndrome ಅಂದ್ರೆ ನಮ್ಮಲ್ಲಿ ಪ್ಲಾಸ್ಮಾ ಅಂತ ಇರುತ್ತೆ ರಕ್ತವಾಹಿನಿನಲ್ಲಿ, ಆ ಪ್ಲಾಸ್ಮಾ ಲೀಕ್ ಆಗುತ್ತೆ. ಪ್ಲಾಸ್ಮಾ ಲೀಕ್ ಆಗುತ್ತೆ ಆಗಿ ನಾವು ಹೈಪೋಟೆನ್ಷನ್ನಲ್ಲಿ ಹೋಗ್ತೀವಿ. ಒಂದ್ಸಲ ಹೈಪೋಟೆನ್ಷನ್ ಆದ ನಂತರ ಕಿಡ್ನಿ ಫಂಕ್ಷನ್ಸ್ ಫೇಲ್ ಆಗುತ್ತೆ, ಹಾರ್ಟ್ ಫಂಕ್ಷನ್ ಫೇಲ್ ಆಗುತ್ತೆ. ಇವೆಲ್ಲ ಆರ್ಗನ್ ಮಲ್ಟಿ ಆರ್ಗನ್ ಫೇಲಿಯರ್ ಅಂತ ನಾವು ಹೇಳ್ತೀವಿ. So patient develops multi organ failure and ultimately the patient dies. Only one to two percent of the patients of dengue will go in dengue shock syndrome. Okay, it is luckily, touch wood, up to now it is very rare. But once dengue shock syndrome ಆದ ನಂತರ it is very difficult to save the patient's life. Okay, it is rare, but saving the patient also takes a lot of efforts. So dengue shock syndrome is the most dangerous outcome of dengue fever, but it is the rarest outcome. Dengue hemorrhagic fever ಏನ್ ನಾವು ನೋಡ್ತೀವಲ್ಲ, that is very common. ಕೆಲವು ಸಲ ಬ್ರೈನ್ನಲ್ಲಿ ಬ್ಲೀಡಿಂಗ್ ಆಗುತ್ತೆ, ಪ್ಯಾರಾಲಿಸಿಸ್ ಆಗುತ್ತೆ, ಬೇರೆ ಬೇರೆ ಸೈಟ್ಸ್ನಲ್ಲಿ ಬ್ಲೀಡಿಂಗ್ ಆಗಬಹುದು. ಸೊ that sites ಯಾವ ಸೈಟ್ನಲ್ಲಿ ಬ್ಲೀಡಿಂಗ್ ಆಗುತ್ತೆ ಅದರ ಮೇಲೆ seriousness will be decided. Okay, but ಒಂದು ನೂರು ಪೇಷಂಟ್ ತಗೊಂಡ್ರೆ almost sixty percent of the patients will have only dengue fever and they will be asymptomatic within three to four days.
Seasonal ಇದೆಯಾ ಇದು ಡೆಂಗ್ಯೂ?
ಹೌದು, ಸಿ ಡೆಂಗಿಗ ಪೋಷಕ ಪೋಷಕ ಎನ್ವೈರನ್ಮೆಂಟ್ ಸಿಗಬೇಕು. That is there usually after the rains or just before the rains. ಇದ್ದ ಮುಂಗಾರು ಮಳೆ ಏನು ಬರುತ್ತೆ, ಇಲ್ಲ ಮಳೆ ಆದ ನಂತರ. ಸಿ ಮಳೆ ಜೋರಾದಾಗ everything is washed away.
Hmm.
Okay, so ಇದು ಫ್ಲೋನಲ್ಲಿ ಎಲ್ಲ ವೇಸ್ಟ್ ಇರುತ್ತೆ, ಅದೆಲ್ಲ ವಾಶ್ ಔಟ್ ಆಗಿರುತ್ತೆ. So there is no site for mosquitoes to breed. But ಮಳೆ ಆದ ನಂತರ if there is a break like what is happening in Belgaum, there are lots of sites where water can be accumulate.
ಹೌದು
Hmm.
ಆ ಅಕ್ಯುಮುಲೇಟೆಡ್ ಸೈಟ್ಸ್ನಲ್ಲಿ you can have dengue. So usually seasonal trend ನೋಡಿದ್ರೆ around October November we had more cases.
ಹೌದು.
ಆದರೆ ಇತ್ತೀಚೆಗೆ ನೋಡಿದ್ರೆ ನಾವು also I am getting lot of dengue cases. ಯಾಕಂದ್ರೆ that rain break ಏನಾಗ್ತಾ ಇದೆ ಅಲ್ಲ, flow of water is lost, there is lot of accumulated water and it is acting as a site for breeding of mosquitoes.